ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ನಾವು ಗಣೇಶನ ಹಬ್ಬ ಮಾಡ್ತೀವಿ. ಏನಕ್ಕೆ ಅಂದರೆ ಗಣೇಶನಿಗೆ ಪ್ರಥಮ ಪೂಜೆ ಮಾಡೋದು. ಪ್ರಥಮ ಪೂಜೆ ಹಾಗೂ ವಿದ್ಯೆಗೆ ಗಣಪತಿ ಪೂಜೆನ ನಾವು ಪ್ರಥಮ ಪೂಜೆ ಮಾಡಿ ನಮ್ಮ ಶಾಲೆ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯೆ ಮತ್ತು ಬುದ್ಧಿ ಬರಲಿ ಅಂತ ಗಣೇಶನ ಪೂಜೆ ಮಾಡ್ತೀವಿ. ಆಮೇಲೆ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ನಾವು ಪರಿಸರಕ್ಕೆ ಒಳ್ಳೆಯದಾಗಲಿ ಅಂತ ಮಣ್ಣಿಂದು ಗಣೇಶನೇ ತಂದು ಅದನ್ನು ವಿಸರ್ಜನೆ ಮಾಡಬೇಕಾದ್ರೂ ನಾವು ಮಣ್ಣಿನ ಗಣೇಶನ ನಾವು ಸ್ಕೂಲಲ್ಲೇ, ನಮ್ಮ ಶಾಲೆಯಲ್ಲೇ ಅದನ್ನು ಒಂದು ಬಕೆಟಲ್ಲಿ ವಿಸರ್ಜನೆ ಮಾಡಿ ಆ ಒಂದು ನೀರನ್ನ ನಾವು ನಮ್ಮ ಮರಕ್ಕೆ ಹಾಕಿ ಆ ಮರಕ್ಕೆ ಒಳ್ಳೆಯದಾಗಲಿ ಅಂತಲೇ ನಾವು ಕೋರುತ್ತಾ ಎಲ್ಲ ಶಾಲೆಯಲ್ಲೂ ಮತ್ತು ಎಲ್ಲ ಕಡೆಯೂ ಮಣ್ಣಿಂದ ಗಣಪತಿನ ತಂದು ಅದಕ್ಕೆ ಪೂಜೆ ಮಾಡಿ ವಿಸರ್ಜನೆ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂದರೆ, ಯಾಕಂದರೆ ಹಲ್ಸೂರಲ್ಲಿ ನಾವು ಭಾಳಷ್ಟು ನೋಡಿದ್ದೀವಿ, ಈ ಕೆಮಿಕಲ್ಸ್ ಜಾಸ್ತಿ ಯೂಸ್ ಮಾಡಿ ಅದು ಕಲರ್ ಎಲ್ಲ ಯೂಸ್ ಮಾಡಿ ಅದನ್ನು ವಿಸರ್ಜನೆ ಮಾಡಬೇಕಾದ್ರೆ ಎಷ್ಟೋ ಮೀನುಗಳು, ಎಷ್ಟೋ ಪ್ರಾಣಿ ಇದೆಲ್ಲ ಇರಬೇಕಾದ್ರೆ ನೀರಿಂದು ಪ್ರಾಣಿಗಳೆಲ್ಲ ಸತ್ತೋಗುತ್ತೆ. ಇದಕ್ಕಾಗಿ ಒಂದು ಚೇಂಜನ್ನು ತರಲಿ ಅಂತ ನಾನು ಕೇಳ್ಕೊತಿದ್ದೀನಿ. ನಾವು ನಮ್ಮ ಮನೆಯಲ್ಲಿ ಹಾಗೆ ನಮ್ಮ ಶಾಲೆಯಲ್ಲಿ ಹೇಗೆ ಮಣ್ಣಿಂದು ಗಣಪತಿನ ನಾವು ಯೂಸ್ ಮಾಡ್ತೀವಿ ಅಂದರೆ ಅದೇ ಥರ ತಮ್ಮಲ್ಲೂ ನಾವು ಕೋರ್ತಿದ್ದೀನಿ, ಪರಿಸರಕ್ಕೆ ಒಳ್ಳೆಯದಾಗಲಿ ಅಂತ ಎಲ್ಲರೂ ಮಣ್ಣಿಂದೇ ಗಣಪತಿನ ಬಳಸಿ. ಎಲ್ಲರಿಗೂ ಮತ್ತೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.